ಇಂದು ಈ ರಾಯಚೂರು ಜಿಲ್ಲೆಯ ಒಂದು ಇತಿಹಾಸವನ್ನು ಅಧ್ಯಯನ ಮಾಡೋಣ. ಈ ಜಿಲ್ಲೆ ಕರ್ನಾಟಕ ರಾಜ್ಯದ ಒಂದು ಆಡಳಿತಾತ್ಮಕ ಜಿಲ್ಲೆಯಾಗಿದೆ. ಈ ರಾಯಚೂರು ಎನ್ನುವಂತಹ ಜಿಲ್ಲೆ ಕರ್ನಾಟಕ ರಾಜ್ಯದ ಒಂದು ಆಡಳಿತಾತ್ಮಕವಾದಂತಹ ಜಿಲ್ಲೆಯಾಗಿದೆ. ಇದು ಈಶಾನ್ಯ ಭಾಗದಲ್ಲಿದೆ. ಇದು ಈಶಾನ್ಯ ಭಾಗದಲ್ಲಿದೆ. ರಾಯಚೂರಿನ ಇನ್ನೊಂದು ವಿಶೇಷತೆ ಏನೆಂದರೆ, ಈ ರಾಯಚೂರು ಜಿಲ್ಲೆಯ ವಿಶೇಷತೆ ಏನೆಂದರೆ, ಇಲ್ಲಿ ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ಸಾಮ್ರಾಜ್ಯಗಳ ಅರಸರು, ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ಸಾಮ್ರಾಜ್ಯಗಳ ಅರಸರ ಕಾಲದಲ್ಲಿ ಈ ಪ್ರದೇಶ ಒಂದು ಹೋರಾಟದ ಸ್ಥಳವಾಗಿತ್ತು ಈ ರಾಯಚೂರು ಜಿಲ್ಲೆ. ಈ ಜಿಲ್ಲೆಯು, ರಾಯಚೂರು ಎನ್ನುವಂತಹ ಜಿಲ್ಲೆಯು ನವೆಂಬರ್ 1, 1956ರಲ್ಲಿ ರಾಜ್ಯ ಮರು ಸಂಘಟನೆಯಾಗುವವರೆಗೂ ಹೈದರಾಬಾದ್ ರಾಜ್ಯದಲ್ಲಿ ಒಂದಾಗಿತ್ತು. ಕೃಷ್ಣ ತುಂಗಭದ್ರಾ ನದಿಗಳ ನಡುವಿನ ಎರಡು ಎಡದೊರೆ, ಕೃಷ್ಣ ಮತ್ತು ತುಂಗಭದ್ರಾ ನದಿಗಳ ನಡುವಿನ ಎಡದೊರೆ ನಾಡೆಂದು ಪ್ರಸಿದ್ಧವಾದ ಈ ಜಿಲ್ಲೆಯು ಇತಿಹಾಸ ಕಾಲದಲ್ಲಿ ತುಂಬ ಚಟುವಟಿಕೆ ತೋರಿದ ಸಮೃದ್ಧವಾದಂತಹ ಒಂದು ನಾಡಾಗಿದೆ. ಈ ಸಮೃದ್ಧಿಯ ನಾಡನ್ನು ಹೊಂದಲು ಇಲ್ಲಿ ನಡೆದ, ಈ ಸಮೃದ್ಧಿಯಾದಂತಹ ಒಂದು ನಾಡನ್ನು ಹೊಂದಲು ಇಲ್ಲಿ ನಡೆದಂತಹ, ಮೊದಲು ನಡೆದಂತಹ ಹಲವಾರು ಯುದ್ಧಗಳು ಜಿಲ್ಲೆಯ ಬಂಡೆಗಳನ್ನೆಲ್ಲ, ರಾಯಚೂರು ಜಿಲ್ಲೆಯ ಬಂಡೆಗಳನ್ನೆಲ್ಲ ರಕ್ತಸಿಕ್ತವಾಗಿ ಮಾಡಿದ್ದವು, ರಕ್ತಸಿಕ್ತವಾಗಿ ಮಾಡಿದ್ದವು. ನಂತರ ರಾಯಚೂರು ಜಿಲ್ಲೆಯು ನೈಸರ್ಗಿಕವಾಗಿ ಸಂಪದ್ಭರಿತವಾಗಿದೆ. ಕಲೆ, ಸಾಹಿತ್ಯ, ವಾಸ್ತುಶಿಲ್ಪ, ಇಲ್ಲಿನ ಕೋಟೆ ಕೊತ್ತಲಗಳೇ ಇದಕ್ಕೆ ಸಾಕ್ಷಿಯಾಗಿ ನಿಂತಿವೆ. ಚಾಲುಕ್ಯರ ಪತನದ ನಂತರ, ಇಲ್ಲಿ ಚಾಲುಕ್ಯರ ಪತನದ ನಂತರ ರಾಯಚೂರು ಕಲಚೂರಿ ರಾಜರ ಕೈಗೆ ಸೇರಿ ಹೋಯಿತು. ರಾಯಚೂರು ಕಲಚೂರಿ ಎನ್ನುವಂತಹ ರಾಜರ, ಅರಸರ ಕೈಗೆ ಸೇರಿತು. ನಂತರ 13ನೇ ಶತಮಾನದಲ್ಲಿ ಕಾಕತೀಯರು ಬಂದರು ಎಂದು ಹಿಂದೆ ಉಲ್ಲೇಖಿಸಲಾದ ರಾಯಚೂರಿನ ಕೋಟೆಯ ಗೋಡೆಯ ಮೇಲಿನ ಶಾಸನದಿಂದ ಮೂಲ ಕೋಟೆಯನ್ನು ವಾರಂಗಲ್ನ ಕಾಕತೀಯ ರಾಣಿ ರುದ್ರಮ್ಮ ದೇವಿಯ, ವಾರಂಗಲ್ನ ಕಾಕತೀಯರು ಬಂದ ನಂತರ ಈ ಗೋಡೆಯನ್ನು ಕಾಕತೀಯ ರಾಣಿ ರುದ್ರಮ್ಮ ದೇವಿಯ ಸೇನಾಪತಿಯಾದಂತಹ ರುದ್ರಮದೇವಿಯ ಸೇನಾಪತಿ ಆದಂತಹ ಗೋರೆ ಗಂಗಯ್ಯ ರೆಡ್ಡಿ 1294ರಲ್ಲಿ ನಿರ್ಮಿಸಿದನೆಂದು ತಿಳಿದು ಬರುತ್ತದೆ. ಈ ಒಂದು ರಾಯಚೂರು ಎನ್ನುವಂಥ ಹೆಸರಿನ ಮೂಲ ನೋಡುವುದಾದರೆ, ರಾಯಚೂರು ಎಂಬ ಹೆಸರು ಮೂಲತಃ ರಾಯಚೂರು ಕನ್ನಡದಲ್ಲಿ ರಾಜನ ಸ್ಥಳ ಎಂದರ್ಥ. ರಾಯಚೂರು ಎಂದರೆ ಮೂಲತಃ ಇಲ್ಲಿ ಕನ್ನಡದಲ್ಲಿ ರಾಜನ ಸ್ಥಳ ಎಂದರ್ಥ. ರಾಯ ಎಂದರೆ ರಾಜ ಮತ್ತು ಊರ್ ಎಂದರೆ ಸ್ಥಳ ಅಥವಾ ಪಟ್ಟಣ ಎಂದರ್ಥವಾಗಿದೆ. ಈ ಹೆಸರಿನ ಹಿಂದೆ, ರಾಯಚೂರು ಎನ್ನುವಂತಹ ಹೆಸರಿನ ಹಿಂದೆ ಇನ್ನೊಂದು ಸಿದ್ಧಾಂತವನ್ನು ನಾವು ನೋಡಬಹುದು. ರಾಯಚೂರು ಎಂಬುದು ತೆಲುಗು ಪದಗಳಾದ, ರಾಯಚೂರು ಎಂಬುದು ತೆಲುಗು ಭಾಷೆಯ ಪದಗಳಾದಂತಹ ರೈ, ಇಲ್ಲಿ ತೆಲುಗು ಭಾಷೆಯ ಪದಗಳಾದ ರೈ ಅಂದರೆ ಕಲ್ಲು, ರೈ ಎಂದರೆ ಕಲ್ಲು ಮತ್ತು ಊರ್ ಎಂದರೆ ಪಟ್ಟಣದಿಂದ ಉಗಮಿಸಿದೆ ಎಂದು ಹೇಳಲಾಗಿದೆ. ಇಲ್ಲಿ ರಾಯಚೂರು ಪ್ರಮುಖವಾಗಿ ತೆಲುಗು ಶಬ್ದದಿಂದ ರೈ ಅಂದರೆ ಕಲ್ಲು ಮತ್ತು ಊರು ಎಂದರೆ ಪಟ್ಟಣದಿಂದ ಉಗಮಿಸಿದೆ ಎಂದು ಹೇಳಬಹುದು. ಇಷ್ಟೇ ಅಲ್ಲದೆ ನಂತರ ಇಲ್ಲಿ ರಾಯಚೂರಿನ ಒಂದು ಪ್ರಮುಖವಾದಂಥ ಕೋಟೆಯನ್ನು ನಾವು ನೋಡ್ಬೋದು. ರಾಯಚೂರಿನಲ್ಲಿ ಪ್ರಮುಖವಾಗಿ ಕೋಟೆಗಳನ್ನು ನಾವು ನೋಡಬಹುದು. ಈ ಕೋಟೆ ನಗರದ ಅತ್ಯಂತ ಜನಪ್ರಿಯವಾಗಿದೆ. ನಗರದ ಅತ್ಯಂತ ಜನಪ್ರಿಯವಾಗಿದೆ. ಇದು 1294ರಲ್ಲಿ ಕಾಕತೀಯ ಅರಸರು, 1294ರಲ್ಲಿ ಕಾಕತೀಯ ಅರಸರು ಈ ಕೋಟೆಯನ್ನು ನಿರ್ಮಿಸಿದರು. ಇದು ಜನಪ್ರಿಯವಾಗಲು ಕಾರಣ ಪರ್ಷಿಯನ್ ಮತ್ತು ಈ ಕೋಟೆ ಅತ್ಯಂತ ಹೆಚ್ಚು ಜನಪ್ರಿಯವಾಗಲು ಮೂಲ ಕಾರಣ ಏನಾಗಿತ್ತು ಎಂದರೆ ಪರ್ಷಿಯನ್ ಮತ್ತು ಅರೇಬಿಕ್ ಭಾಷೆಯಲ್ಲಿನ ಕಲ್ಲಿನ ಶಾಸನಗಳು. ಇಲ್ಲಿ ಕಲ್ಲಿನ ಶಾಸನಗಳು, ಈ ಶಾಸನಗಳು ಅಲಿ ಬುರ್ಜ್ಗೆ ಸೇರಿದವು ಎಂದು ಹೇಳಲಾಗುತ್ತದೆ. ಇದು ಈ ಒಂದು ರಾಯಚೂರು ಜಿಲ್ಲೆಯ ಕಿರು ಮಾಹಿತಿಯಾಗಿದೆ. ಧನ್ಯವಾದಗಳು.